ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಸಂಶಪ್ತಕರೊಡನೆ ಯುದ್ಧ ಮಾಡುತ್ತಿದ್ದ ಅರ್ಜುನನನ್ನು ಅಶ್ವತ್ಥಾಮನು ಯುದ್ಧಕ್ಕಾಗಿ ಕರೆದುದು ಅವರಿಬ್ಬರ ಯುದ್ಧವು ಎಂಬ ಐವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು, ಸಂಜಯ, ಅರ್ಜುನನಿಗೆ ಸಂಶಪ್ತಕರೊಡನೆ ಹೇಗೆ ಯುದ್ಧವು ನಡೆಯಿತು? ಕರ್ಣನಿಗೆ ಪಾಂಚಾಲರೊಡನೆ ಯುದ್ಧವು ನಡೆದ ಬಗೆ ಹೇಗೆ? ಅಶ್ವತ್ಥಾಮ ಕರ್ಣರು ತಮ್ಮ ಕಡೆಯ ಇತರ ವೀ ನಮ್ಮ ಕಡೆಯ ಇತರ ವೀರರು ಪಾಂಡವರೊಡನೆ ನಡೆಸಿದ ಯುದ್ಧಕ್ರಮವನ್ನೆಲ್ಲ ನನಗೆ ವಿವರಿಸು ಎನ್ನಲು ಸಂಜಯನು ಹೇಳುತ್ತಾನೆ, ರಾಜೇಂದ್ರ, ವೀರರ ದೇಹಗಳನ್ನು ಪಾಪಗಳನ್ನು ನೀಗಿಸುವ ಆ ಯುದ್ಧದ ಕ್ರಮವನ್ನು ತಿಳಿಸುವೆನು ಕೇಳು. ಬಿರುಗಾಳಿಯು ಸಮುದ್ರವನ್ನು ಉಲ್ಲೋಲ ಕಲ್ಲೋಲ ಮಾಡುವಂತೆ ಅರ್ಜುನನು ಸಮುದ್ರ ಸಮಾನವಾದ ಸಂಶಪ್ತಕರ ಸೇನಾ ಮಧ್ಯದಲ್ಲಿ ನುಗ್ಗಿ ಅದನ್ನು ಕಲಗಿಸಿದನು. ಆಗ ಧನಂಜಯನು ಪೂರ್ಣ ಚಂದ್ರನಂತಿರುವ ಮುಖದಿಂದಲೂ ಸುಂದರ ನಯನಗಳಿಂದಲೂ ಎಸಳಾದ ಹುಬ್ಬುಗಳಿಂದಲೂ ಸೂಕ್ಷ್ಮ ದಂತಗಳಿಂದಲೂ ಶೋಭಿತಗಳಾದ ವೀರರ ತಲೆಗಳನ್ನು ಕತ್ತರಿಸಿ ತೊಟ್ಟು ಮುರಿದ ತಾವರೆ ಹೂಗಳಂತಿರುವ ಆ ತಲೆಗಳಿಂದಲೇ ಯುದ್ಧಭೂಮಿಯನ್ನೆಲ್ಲ ಮುಚ್ಚಿದನು. ಆಗ ಅರ್ಜುನನು ದುಂಡಗೆ ದಪ್ಪನಾಗಿ ಚಂದನಾನುಲೇಪಿತಗಳಾಗಿ ಐದು ಹೆಡೆಯ ಸರ್ಪಗಳಂತೆ ಕಾಣುತ್ತಿದ್ದ ಅನೇಕ ರಾಜರ ನೀಡಿದ ಭುಜಗಳನ್ನು ತೊಟ್ಟಿದ್ದ ಕೈಗೌಸಣಿಗೆಗಳೊಡನೆಯೂ ಹಿಡಿದಿದ್ದ ಆಯುಧಗಳೊಡನೆಯೂ ತನ್ನ ಬಾಣಗಳಿಂದ ಕತ್ತರಿಸಿ ಕೆಡಹಿದನು. ಮತ್ತು ಅವನು ರಥಕ್ಕೆ ಹೂಡಿದ್ದ ಕುದುರೆಗಳನ್ನು, ಬೇರೆ ಕುದುರೆಗಳನ್ನು, ಸಾರಥಿಗಳನ್ನು, ಧ್ವಜದಂಡಗಳನ್ನು, ಬಿಲ್ಲುಗಳನ್ನು, ಬಾಣಗಳನ್ನು, ತೋಳುಗಳನ್ನು ತನ್ನ ತೀಕ್ಷ್ಣ ಬಾಣಗಳಿಂದ ತುಂಡರಿಸಿದನು. ಅನೇಕ ಸಹಸ್ರ ಬಾಣಗಳಿಂದ ರಥಗಳನ್ನು, ಆನೆಗಳನ್ನು, ಕುದುರೆಗಳನ್ನು, ಕುದುರೆಗಳ ಮೇಲಿದ್ದ ರಾವುತರನ್ನು ಯಮಲೋಕಕ್ಕೆ ಕಳುಹಿಸಿದನು. ಇದರಿಂದ ಕೋಪಗೊಂಡ ಅನೇಕ ವೀರರು ಬೆಸೆ ಬೆನೆ ಬಂದ ಹಸುವನ್ನು ನೋಡಿ ಗರ್ಜಿಸುವ ಕೊಬ್ಬಿದ ಗೂಳಿಗಳು ತಮಗೆದಿರಾದವರನ್ನು ಕೊಂಬುಗಳಿಂದ ತಿವಿಯುವಂತೆ ಅರ್ಜುನನನ್ನು ಎದುರಿಸಿ ಬಾಣಗಳಿಂದ ಹೊಡೆದರು. ತ್ರೈಲೋಕ್ಯ ವಿಜಯಕ್ಕಾಗಿ ಅಸುರರಿಗೆ ಇಂದ್ರನೊಡನೆ ಯುದ್ಧವು ನಡೆದಂತೆ ಅರ್ಜುನನಿಗೂ ಸಂಶಪ್ತಕರಿಗೂ ರೋಮಾಂಚನವನ್ನೆಬ್ಬಿಸುವ ಮಹಾಯುದ್ಧವು ನಡೆಯಿತು. ಅರ್ಜುನನು ಶತ್ರುಗಳ ಸೈನ್ಯ ಶತ್ರುಗಳ ಅಸ್ತ್ರಗಳನ್ನೆಲ್ಲ ಪ್ರತ್ಯಸ್ತ್ರಗಳಿಂದ ನಾನಾ ಕಡೆಗಳಲ್ಲಿ ತಡೆದು ಅನೇಕ ಬಾಣಗಳಿಂದ ಅವರನ್ನು ಹೊಡೆದು ಅವರ ಪ್ರಾಣವನ್ನು ಕಳೆದನು. ಅರ್ಜುನನ ಪ್ರಹಾರದಿಂದ ರಥಗಳ ಮೂಕಿ, ಚಕ್ರ, ಅಚ್ಚು, ತ್ರಿವೇಣುಕಗಳು ಅಂದರೆ ಮೂಕಿಯ ಮುಂಭಾಗದಲ್ಲಿ ಕಟ್ಟುವ ತಿಕ್ಕಡಿ ಗೋಲುಗಳು ಇವೆಲ್ಲ ಮುರಿದವು. ಸಾರಥಿಗಳು, ರಥವೀರರು ಸತ್ತರು. ಬಾಣಗಳು, ಬತ್ತಳಿಕೆಗಳು, ಧ್ವಜಗಳು ಎಲ್ಲವೂ ಮುರಿದು ಕಟ್ಟಿದ ಹಗ್ಗಗಳು, ಕಡಿವಾಣಗಳು ಕತ್ತರಿಸಲ್ಪಟ್ಟವು. ಈಚುಮರ, ನೊಗ, ಗದ್ದುಗೆ, ಅದಕ್ಕೆ ಆಧಾರವಾದ ಇರಚಿಯ ಮೇಲಿನ ಅಡ್ಡಮರಗಳು ಇವೆಲ್ಲ ಚೂರ್ಣೀಭೂತವಾದವು. ಬಿರುಗಾಳಿಯು ಮಹಾಮೇಘಗಳನ್ನು ತೂರಿಬಿಡುವಂತೆ ಅರ್ಜುನನು ಶತ್ರು ರಥಗಳನ್ನೆಲ್ಲ ಆಕಾರವೇ ತಿಳಿಯದಂತೆ ಪುಡಿ ಪುಡಿ ಮಾಡಿದನು. ಹೀಗೆ ಅರ್ಜುನನು ನೋಡುವವರಿಗೆ ಆಶ್ಚರ್ಯವನ್ನು, ಭೀರುಗಳಿಗೆ ಭಯವನ್ನು ಹುಟ್ಟಿಸುವಂತೆ ಸಾವಿರ ಮಂದಿ ಮಹಾರಥರು ಒಂದಾಗಿ ಸೇರಿ ಮಾಡುವ ಕಾರ್ಯಗಳನ್ನು ತಾನೊಬ್ಬನೇ ನಡೆಸಿದನು.
ದೇವರ್ಷಿ ಸಿದ್ಧ ಚಾರಣಾದಿಗಳೆಲ್ಲ ಆಕಾಶದಲ್ಲಿ ಸ್ತೋತ್ರ ಮಾಡಿದರು. ದೇವದುಂದುಭಿಗಳು ಮೊಳಗಿದವು. ಆಗ ಕೃಷ್ಣಾರ್ಜುನರ ಶಿರಸ್ಸುಗಳಲ್ಲಿ ಪುಷ್ಪ ವರ್ಷವು ಕರೆಯಲ್ಪಟ್ಟಿತು. ಇದೇ ಸಮಯದಲ್ಲಿ ಆಕಾಶದಿಂದ ಅಶರೀರವಾಣಿಯೊಂದು ಹೊರಟು ಚಂದ್ರಾಗ್ನಿ ವಾಯು ಸೂರ್ಯ ದೇವತೆಗಳಲ್ಲಿರುವ ಕಾಂತಿ ತೇಜಸ್ಸು ಬಲ ಪ್ರಕಾಶಗಳನ್ನೆಲ್ಲ ತಮ್ಮಲ್ಲಿ ನಿತ್ಯವಾಗಿ ಪಡೆದಿರುವ ಮಹಾತ್ಮರಾದ ಕೃಷ್ಣಾರ್ಜುನರು ಇವರೇ. ಹಿಂದೆ ಬ್ರಹ್ಮರುದ್ರರು ಒಂದಾಗಿ ಸೇರಿ ಕುಳಿತಂತೆ ಒಂದೇ ರಥದಲ್ಲಿ ಕುಳಿತಿರುವ ಈ ವೀರರಿಬ್ಬರು ಲೋಕಶ್ರೇಷ್ಠರಾದ ನರನಾರಾಯಣರು ಎಂದು ನುಡಿಯಿತು. ಆ ಮಹಾಶ್ಚರ್ಯಗಳನ್ನೆಲ್ಲ ಕಣ್ಣಿಂದ ನೋಡಿಯೂ ಕಿವಿಯಿಂದ ಕೇಳಿಯೂ ಅಶ್ವತ್ಥಾಮನಿಗೆ ಅಧಿಕ ಕೋಪ ಉಂಟಾಯಿತು. ಒಡನೆಯೇ ಕೃಷ್ಣಾರ್ಜುನರನ್ನು ಯುದ್ಧದಲ್ಲಿ ಎದುರಿಸಿ ಬಂದನು. ಆ ದ್ರೋಣಪುತ್ರನು ಬಾಣಗಳನ್ನು ಕೈಯಲ್ಲಿ ಹಿಡಿದಂತೆಯೇ ಅರ್ಜುನನನ್ನು ಯುದ್ಧಕ್ಕೆ ಕರೆಯುತ್ತಾ ನಗುಮುಖದಿಂದ, ಎಲೈ ವೀರನೇ, ಈಗ ನೀನು ನನ್ನನ್ನು ತಕ್ಕ ಅತಿಥಿಯನ್ನಾಗಿ ಭಾವಿಸುವೆಯಾದರೆ ನನಗೆ ಯುದ್ಧವೆಂಬ ಔತಣವನ್ನು ಕೊಡು ಎಂದನು. ಹೀಗೆ ಆಚಾರ್ಯಪುತ್ರನಿಂದ ಬಹುಮಾನಪೂರ್ವಕವಾಗಿ ಕರೆಯಲ್ಪಟ್ಟ ಅರ್ಜುನನು ತನಗೆ ಅದೊಂದು ದೊಡ್ಡ ಗೌರವವೆಂದೇ ಭಾವಿಸಿ ಜನಾರ್ದನನನ್ನು ಕುರಿತು, ಮಾಧವ, ನಾನು ಸಂಶಪ್ತಕರನ್ನು ಕೊಲ್ಲಬೇಕಾಗಿದೆ. ಆದರೆ ಈಗ ಅಶ್ವತ್ಥಾಮನು ನನ್ನನ್ನು ಯುದ್ಧಕ್ಕೆ ಕರೆಯುತ್ತಿರುವನು. ಈಗ ನಾನು ಯಾವುದನ್ನು ಮೊದಲು ಮಾಡಬೇಕೋ ತಿಳಿಸು. ನೀನು ಸಮ್ಮತಿಸುವುದಾದರೆ ಈಗ ಇವನಿಗೆ ತಕ್ಕ ಆತಿಥ್ಯವನ್ನು ಕೊಡುವೆನು. ಅಲ್ಲಿಗೆ ರಥವನ್ನು ಬಿಡು ಎಂದನು. ಇದನ್ನು ಕೇಳಿ ಕೃಷ್ಣನು ಯಾಗದಲ್ಲಿ ಶಿಕ್ಷಾ ವಿಧಿಗನುಸಾರವಾಗಿ ಕರೆಯಲ್ಪಟ್ಟ ಇಂದ್ರನನ್ನು ವಾಯುವು ತಂದು ಸೇರಿಸುವಂತೆ ಕೃಷ್ಣನು ಪಾರ್ಥನನ್ನು ಅಶ್ವತ್ಥಾಮನ ಸಮೀಪಕ್ಕೆ ತಂದು ನಿಲ್ಲಿಸಿದನು. ಕೃಷ್ಣನು ಏಕಾಗ್ರ ಮನಸ್ಕನಾದ ಆ ಅಶ್ವತ್ಥಾಮನನ್ನು ಕುರಿತು, ಓ ಅಶ್ವತ್ಥಾಮ, ಸ್ಥಿರವಾಗಿ ನಿಂತು ವೇಗದಿಂದ ಯುದ್ಧ ಮಾಡು. ಶತ್ರುವಿನ ಆಯುಧ ವೇಗವನ್ನು ತಡೆದು ನಿಲ್ಲು. ಯಜಮಾನನಲ್ಲಿ ಉಪ್ಪು ತಿಂದ ಋಣವನ್ನು ತೀರಿಸಿಕೊಳ್ಳುವುದಕ್ಕೆ ಇದಲ್ಲವೇ ಸಕಾಲವು. ಬ್ರಾಹ್ಮಣರಲ್ಲಿ ವಿವಾದವು ಸೂಕ್ಷ್ಮವು, ಕ್ಷತ್ರಿಯರಲ್ಲಿ ಜಯಾಪಜಯಗಳು ಸೂಕ್ಷ್ಮವಾದವು. ಈ ಪಾರ್ಥನಿಗೆ ದೇವತೆಗಳಿಂದಾದ ಸತ್ಕಾರವನ್ನು ನೀನು ನಿನ್ನ ಬುದ್ಧಿಮೋಹದಿಂದ ಸಹಿಸಲಾರೆಯಾದರೆ ಈಗಲೇ ನೀನು ನಿನ್ನ ಕೊನೆಗಾಲವನ್ನು ನಿರ್ಧರಿಸಿಕೊಂಡು ದೃಢವಾಗಿ ನಿಂತು ಇವನೊಡನೆ ಯುದ್ಧ ಮಾಡು ಎಂದನು. ಕೃಷ್ಣನ ಮಾತನ್ನು ಕೇಳಿ ಅಶ್ವತ್ಥಾಮನು ಸರಿ, ಹಾಗೆಯೇ ಆಗಲಿ ಎಂದು ಹೇಳಿ ಒಡನೆ ಕೃಷ್ಣನನ್ನು ಅರವತ್ತು ಬಾಣಗಳಿಂದಲೂ ಅರ್ಜುನನನ್ನು ಮೂರು ಬಾಣಗಳಿಂದಲೂ ಹೊಡೆದನು. ಆಗ ಅರ್ಜುನನು ಅತ್ಯಾಕ್ರೋಶಗೊಂಡು ಮೂರು ಬಾಣಗಳಿಂದ ಅಶ್ವತ್ಥಾಮನ ಬಿಲ್ಲನ್ನು ಕತ್ತರಿಸಿದನು. ಕೂಡಲೇ ಅಶ್ವತ್ಥಾಮನು ಘೋರವಾದ ಬೇರೆ ಬಿಲ್ಲನ್ನು ಕೈಗೆತ್ತಿಕೊಂಡು ನಾಣೇರಿಸಿ ನಿಮಿಷ ಮಾತ್ರದಲ್ಲಿ ಅರ್ಜುನನನ್ನು ಸಾವಿರ ಬಾಣಗಳಿಂದಲೂ ಕೃಷ್ಣನನ್ನು ಮುನ್ನೂರು ಬಾಣಗಳಿಂದಲೂ ಹೊಡೆದನು. ಅಲ್ಲದೆ ಆಗ ಅಶ್ವತ್ಥಾಮನು ತನ್ನ ಬ್ರಾಹ್ಮಣ ಬಲದಿಂದ ಮೇಲೆ ಮೇಲೆ ಸಾವಿರ, ಹತ್ತು ಸಾವಿರ, ಲಕ್ಷ ಸಂಖ್ಯೆಯಿಂದ ಬಾಣಗಳನ್ನು ಹುಟ್ಟಿಸಿ ಅರ್ಜುನನನ್ನು ಸ್ತಂಭೀಭೂತನನ್ನಾಗಿ ಮಾಡಿದನು. ಆಗ ಬ್ರಹ್ಮವಾದಿಯಾದ ಆ ಅಶ್ವತ್ಥಾಮನ ಬಿಲ್ಲು, ಬತ್ತಳಿಕೆ, ಹೆದೆ, ಬೆರಳುಗಳು, ತೋಳುಗಳು, ಅಂಗೈಗಳು, ಕಣ್ಣು, ಮೂಗು, ಕಿವಿ, ಎದೆ, ಮುಖ, ತಲೆ, ಅವಯವಗಳು, ರೋಮಗಳು, ಕವಚ, ರಥ, ಧ್ವಜ ಇವೆಲ್ಲವುಗಳಿಂದಲೂ ಬಾಣಗಳು ಹೊರಟವು.
ದ್ರೋಣಪುತ್ರನು ಈ ಬಾಣಗಳ ದೊಡ್ಡ ಬಲೆಯಲ್ಲಿ ಕೃಷ್ಣಾರ್ಜುನರನ್ನು ಬಿಗಿದು ಸಂತೋಷದಿಂದ ಸಿಡಿಲಿನಂತೆ ಸಿಂಹನಾದ ಮಾಡಿದನು. ಅಶ್ವತ್ಥಾಮನಿಂದ ಪ್ರಯೋಗಿಸಲ್ಪಟ್ಟು ನಾಲ್ಕು ಕಡೆಗಳಿಂದಲೂ ಬಂದು ಬೀಳುತ್ತಿರುವ ಆ ಬಾಣಗಳಿಂದ ಕೃಷ್ಣಾರ್ಜುನರಿಬ್ಬರು ಚೆನ್ನಾಗಿ ಮರೆಸಲ್ಪಟ್ಟರು. ಅಶ್ವತ್ಥಾಮನು ಆ ಕೃಷ್ಣಾರ್ಜುನರಿಬ್ಬರನ್ನು ಅನೇಕ ತೀಕ್ಷ್ಣ ಬಾಣಗಳಿಂದ ನಿಶ್ಚಲರನ್ನಾಗಿ ಮಾಡಿದನು. ಚರಾಚರಗಳಿಗೆಲ್ಲ ರಕ್ಷಕರಾದ ಅವರಿಬ್ಬರು ಬಾಣಗಳಿಂದ ಮರೆಸಲ್ಪಟ್ಟುದನ್ನು ಕಂಡು ಸ್ಥಾವರ ಜಂಗಮಗಳೆಲ್ಲವೂ ಹಾಹಾಕಾರ ಮಾಡಿದವು. ಸಿದ್ಧಚಾರಣರು ನಾನಾ ಕಡೆಗಳಿಂದ ಓಹೋ, ಇನ್ನು ಲೋಕಗಳಿಗೆ ಕ್ಷೇಮ ಉಂಟೆ ಎಂದರು. ರಾಜ, ದ್ರೋಣಪುತ್ರನ ಪರಾಕ್ರಮಕ್ಕೆ ಸಮಾನವಾದ ಪರಾಕ್ರಮವನ್ನು ನಾನು ಹಿಂದೆ ಯಾವಾಗಲೂ ಕೇಳಿದುದೇ ಇಲ್ಲ. ಯುದ್ಧದಲ್ಲಿ ಮಹಾರಥಿಕರಿಗೂ ಭಯವನ್ನುಂಟು ಮಾಡುವ ದ್ರೋಣಪುತ್ರನ ಸಿಂಹ ಗರ್ಜನೆಗೆ ಸಮಾನವಾದ ಬಿಲ್ಲಿನ ಶಬ್ದವನ್ನೇ ನಾನು ಅನೇಕಾವರ್ತಿ ಕೇಳಿದೆನು. ಯುದ್ಧದಲ್ಲಿ ಎಡಕ್ಕೂ ಬಲಕ್ಕೂ ಸಂಚರಿಸುತ್ತಾ ಅಂಬುಗಳನ್ನೆಸೆಯುತ್ತಿರುವ ಆ ಅಶ್ವತ್ಥಾಮನ ಬಿಲ್ಲಿನ ನಾಣಿನ ಹಗ್ಗವು ಮೇಘದಲ್ಲಿ ಮಿಂಚಿನಂತೆ ಕಾಣಿಸಿತು. ವೇಗಶಾಲಿಯು ದೃಢಮುಷ್ಟಿಯುಳ್ಳವನು ಆದ ಅರ್ಜುನನು ಕೂಡ ಅದನ್ನು ದಿಗ್ಭ್ರಮೆಗೊಂಡು ನೋಡುತ್ತಿದ್ದನು. ಸವ್ಯಸಾಚಿ ಎನಿಸಿದ ತನ್ನ ಶೌರ್ಯವು ಅಶ್ವತ್ಥಾಮನ ಮುಂದೆ ಮಾಯವಾಯಿತೆಂದು ನೆನೆದನು. ಆಗ ಆ ಅಶ್ವತ್ಥಾಮನ ಸ್ವರೂಪವು ರುದ್ರನ ದೇಹದಂತೆ ದುಸ್ಸಹವಾಯಿತು. ಹೀಗೆ ಆಗಿನ ಯುದ್ಧದಲ್ಲಿ ಅಶ್ವತ್ಥಾಮನು ಮೇಲೆ ಮೇಲೆ ಪ್ರಬಲಿಸುತ್ತಾ ಅರ್ಜುನನು ಕ್ಷೀಣಿಸುತ್ತಿರುವುದನ್ನು ನೋಡಿ ಕೃಷ್ಣನಿಗೆ ರೋಷವು ಹುಟ್ಟಿತು. ಆಗ ಕೃಷ್ಣನು ನಿಟ್ಟುಸಿರು ಬಿಡುತ್ತಾ ತನ್ನ ಕಣ್ಣಿನಿಂದಲೇ ದಹಿಸಿ ಬಿಡುವಂತೆ ಅತ್ತಲಾಗಿ ಅಶ್ವತ್ಥಾಮನನ್ನು ಅರ್ಜುನನನ್ನು ಅಡಿಗಡಿಗೆ ನೋಡಿದನು. ಆಮೇಲೆ ಅವನು ಕ್ರೋಧವನ್ನು ನಟಿಸುತ್ತಾ ಪ್ರೀತಿ ಪುರಸ್ಸರವಾಗಿ ಪಾರ್ಥನನ್ನು ಕುರಿತು, ಪಾರ್ಥ, ಕುಂತಿ ಪುತ್ರ, ಯುದ್ಧದಲ್ಲಿ ದ್ರೋಣಪುತ್ರನು ಈಗ ನಿನ್ನನ್ನು ಮೀರಿಸಿಬಿಟ್ಟನು. ಇದೊಂದು ಆಶ್ಚರ್ಯವೆಂದೇ ನನಗೆ ತೋರಿದೆ. ನಿನ್ನ ಕೈಯಲ್ಲಿದ್ದ ಗಾಂಡೀವವು ಚದರಿ ಹೋಗಲಿಲ್ಲವಷ್ಟೇ, ನಿನ್ನ ಮುಷ್ಟಿಬಲವು ಮುರಿದಿಲ್ಲವಷ್ಟೇ, ನಿನ್ನ ವೀರ್ಯವು ಬಾಹುಬಲವು ಮೊದಲಿನಂತಿರುವುದೇ. ಓ ಪಾಂಡವ ಶ್ರೇಷ್ಠ, ಯುದ್ಧದಲ್ಲಿ ದ್ರೋಣಪುತ್ರನು ಮಹಾಶೌರ್ಯವುಳ್ಳವನಂತೆ ಕಾಣುವನು. ಗುರುಪುತ್ರನೆಂದು ಆತನಲ್ಲಿ ಗೌರವವಿಟ್ಟು ಉಪೇಕ್ಷೆ ಮಾಡುವೆಯೇನು? ಹಾಗೆ ಬೇಡ, ಇದು ಉಪೇಕ್ಷೆಗೆ ಸಮಯವಲ್ಲ ಎಂದನು. ಆಗ ಅರ್ಜುನನು, ಓ ಮಾಧವ, ನನ್ನ ವಿಷಯದಲ್ಲಿ ಕುರುಪುತ್ರನು ತೋರಿಸಿದ ದೌರಾತ್ಮ್ಯವನ್ನು ನೋಡಿದೆಯಾ? ನಮ್ಮನ್ನು ಬಾಣಮಯವಾದ ಗ್ರಹದಲ್ಲಿ ಸಿಕ್ಕಿಸಿ ನಾವು ಸತ್ತಂತೆಯೇ ತಿಳಿದಿರುವನು. ಇದು ಈಗಲೇ ನನ್ನ ಶಿಕ್ಷೆಯಿಂದಲೂ ಬಲದಿಂದಲೂ ಇವನನ್ನು ಕೊಲ್ಲಲು ಸಂಕಲ್ಪಿಸಿಬಿಟ್ಟನು ಎಂದನು. ಒಡನೆಯೇ ಅರ್ಜುನನು ಅಶ್ವತ್ಥಾಮನ ಬಿಲ್ಲನ್ನು, ಛತ್ರವನ್ನು, ಧ್ವಜ ಪತಾಕೆಗಳನ್ನು, ತಾಳೆಯ ಗರಿಯಂತಿದ್ದ ಅವನ ಕತ್ತಿಯನ್ನು, ಉತ್ತಮವಾದ ಗದಾಯುಧಗಳನ್ನು ಗದಾಯುಧವನ್ನು ಕತ್ತಿಗಳಿಂದ ತುಂಡಿಸು ತುಂಡರಿಸಿದನು. ಅಶ್ವತ್ಥಾಮನಿಂದ ಪ್ರಯೋಗಿಸಲ್ಪಟ್ಟ ಒಂದೊಂದು ಬಾಣವನ್ನು ಮೂರು ಮೂರು ತುಂಡುಗಳಾಗಿ ಮಾಡಿ ಗಾಳಿಯು ಮಂಜನ್ನು ಹೇಗೋ ಹಾಗೆ ನಾಶ ಮಾಡಿದನು. ರಥ ರಥಾಶ್ವ ಸಾರಥಿಗಳೊಡನೆಯೂ ಆನೆಗಳೊಡನೆಯೂ ಧ್ವಜಗಳೊಡನೆಯೂ ಕಾಲಾಳುಗಳೊಡನೆಯೂ ಕೂಡಿ ಬಂದ ಸಂಶಪ್ತಕರನ್ನು ಉಗ್ರ ಬಾಣಗಳಿಂದ ಹೊಡೆದನು. ಆ ಯುದ್ಧರಂಗದಲ್ಲಿ ಆಗ ಯಾರು ಯಾರು ಯಾವ ಯಾವ ರೂಪದಿಂದಿದ್ದರೋ ಅವರೆಲ್ಲ ಬಾಣಗಳಿಂದ ಮುಚ್ಚಲ್ಪಟ್ಟರು.
ಗಾಂಡೀವದಿಂದ ಬಿಡಲ್ಪಟ್ಟ ನಾನಾ ಬಗೆಯ ಬಾಣಗಳು ಯುದ್ಧದಲ್ಲಿ ಒಂದು ಕ್ರೋಶಕ್ಕಿಂತಲೂ ದೂರದಲ್ಲಿರುವ ಆನೆಗಳನ್ನು ಮನುಷ್ಯರನ್ನು ಕೊಂದವು. ಕಾಡಿನಲ್ಲಿ ಕೊಡಲಿಯಿಂದ ಕಡಿಯಲ್ಪಟ್ಟ ಮರಗಳಂತೆ ಆನೆಯ ಸೊಂಡಿಲುಗಳು ಕತ್ತಿಗಳಿಂದ ಕತ್ತರಿಸಲ್ಪಟ್ಟು ಬಿದ್ದವು. ಪರ್ವತ ಸಮಾನಗಳಾದ ಆನೆಗಳು ಮಾವುತರೊಡನೆ ವಜ್ರಾಹತಗಳಾದ ಪರ್ವತ ರಾಶಿಗಳಂತೆ ಕೆಳಗೆ ಬಿದ್ದವು. ಆಗ ಅರ್ಜುನನು ವೇಗವುಳ್ಳ ಕುದುರೆಗಳನ್ನು ಹೂಡಿ ಗಂಧರ್ವ ನಗರದಂತೆ ವಿಚಿತ್ರ ರೂಪವುಳ್ಳ ರಥಗಳನ್ನು ಬಾಣಗಳಿಂದ ತುಂಡು ತುಂಡಾಗಿ ಕತ್ತರಿಸಿ ಶತ್ರುಗಳ ಮೇಲೆ ಬಾಣಗಳನ್ನು ಸುರಿಸಿದನು. ಕುದುರೆಯ ವೀರರನ್ನು ಕಾಲಾಳುಗಳನ್ನು ಕೊಂದನು. ಆಗ ಅರ್ಜುನನೆಂಬ ಪ್ರಳಯ ಸೂರ್ಯನು ಸಂಶಪ್ತಕರೆಂಬ ಮಹಾಸಮುದ್ರವನ್ನು ತೀಕ್ಷ್ಣ ಬಾಣಗಳೆಂಬ ಕಿರಣಗಳಿಂದ ಹೀರಿ ಬರಿದಾಗಿಸಿಬಿಟ್ಟನು. ಮತ್ತು ಮಹಾವೇಗವುಳ್ಳ ವಜ್ರ ಸಮಾನ ಬಾಣಗಳಿಂದ ಇಂದ್ರನು ಪರ್ವತಗಳನ್ನು ಹೇಗೋ ಹಾಗೆ ಪಾರ್ಥನು ದ್ರೋಣಪುತ್ರನೆಂಬ ದೊಡ್ಡ ಪರ್ವತವನ್ನು ಭೇದಿಸುತ್ತಿರಲು ಅಶ್ವತ್ಥಾಮನು ರಥಾರೂಢನಾದ ಅರ್ಜುನನ ಮೇಲೆ ಬಾಣಗಳನ್ನು ಪ್ರಯೋಗಿಸುತ್ತಾ ಎದುರಿಗೆ ಬಂದನು. ಪಾರ್ಥನು ಅವನ ಬಾಣಗಳನ್ನೆಲ್ಲ ಕಡಿದನು. ಆಗ ಅಶ್ವತ್ಥಾಮನು ಇನ್ನೂ ಅಧಿಕ ಕೋಪದಿಂದ ಸದ್ಗುಣವುಳ್ಳ ಅತಿಥಿಗೆ ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ಸಮರ್ಪಿಸುವಂತೆ ಬತ್ತಳಿಕೆಯಲ್ಲಿರುವ ಬಾಣಗಳನ್ನೆಲ್ಲ ಅರ್ಜುನನಿಗೆ ಅರ್ಪಣ ಮಾಡಿದನು. ಪಂಕ್ತಿಯಲ್ಲಿಟ್ಟುಕೊಳ್ಳಬಾರದ ಯಾಚಕನನ್ನು ದಾನಿಯು ಪಂಕ್ತಿಯಿಂದ ಹೊರಹಾಕುವಂತೆ ಅರ್ಜುನನು ಆಗ ಸಂಶಪ್ತಕರುಗಳನ್ನು ಬಿಟ್ಟು ದ್ರೋಣಪುತ್ರನನ್ನು ಎದುರಿಸಿ ಬಂದನು. ಓ ರಾಜ, ಆಗ ಸಂಶಪ್ತಕರು ಮಹಾತ್ಮರಾದ ಅವರಿಬ್ಬರ ಯುದ್ಧವನ್ನೇ ನೋಡುತ್ತಾ ನಿಂತರು. ಇದು ಐವತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.